ರಘು ಸರ್, ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೇ ಭಾರತಕ್ಕೆ ಇಷ್ಟು ಗೌರವ ಸಿಗ್ತಾ ಇರೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜತಾಂತ್ರಿಕವಾಗಿ ಇಷ್ಟು ಒಪ್ಪಂದಗಳಾಗ್ತಿರೋದು, ಬಲವಾಗಿ ವಿಶ್ವ ನಾಯಕರು ಎಲ್ಲ ಭಾರತಕ್ಕೆ ಬಂದು ಈ ರೀತಿಯಾಗಿ ನಮಗೆ ಒಂದು ರೀತಿ ಗೌರವ ಕೊಡ್ತಾ ಇರೋದು ನಿಮ್ಮ ಅವಧಿಯಲ್ಲಿ ಯಾವುದೂ ಕೂಡ ಆಗಿರಲಿಲ್ಲ.
ಅಲ್ಲ, ಒಂದು ವಿಚಾರವನ್ನ ದಯವಿಟ್ಟು ತಿಳ್ಕೊಳ್ಳಿ. ಅಲ್ಲ ಪ್ರಭು, ಒಂದು ವಿಚಾರವನ್ನ ದ
ಅಂತಾರಾಷ್ಟ್ರೀಯ ಜಾಗತಿಕ ಮಟ್ಟದಲ್ಲಿ ಭಾರತದ ಕಡೆ ತಿರುಗಿ ನೋಡುವಂತ ಮಾಡಿದ್ದೆ ಮೋದಿ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ.
ಅಲ್ಲ ಒಂದು ವಿಚಾರ ದಯವಿಟ್ಟು ತಿಳ್ಕೊಳ್ಳಿ. ಇನ್ನು ಪುಟಿನ್ ಅವ್ರು ಬರ್ತಾ ಇರ್ತಕ್ಕಂಥ ಇದೇ ಫಸ್ಟ್ ಟೈಮ್ ಅಲ್ಲ, ಇದು ಹನ್ನೊಂದನೇ ಬಾರಿ.
ಹೌದು.
ಅಂದ್ರೆ ಮೋದಿ ಅವರು ಏನೋ ಫಸ್ಟ್ ಟೈಮ್ ಇಡೀ ಪ್ರಪಂಚಕ್ಕೆ ಫಸ್ಟ್ ಟೈಮ್ ಪುಟಿನ್ ಅವ್ರನ್ನ ಕರ್ಕೊಂಬಂದಿರೋ ರೀತಿ ಪೋರ್ಟ್ರೇ ಮಾಡೋದಿದೆಯಲ್ಲ, ಆ ಡೈನೋ ಆ ಇದು ಇದು ಜನ ರಾಜ್ಯದ ಮತ್ತೆ ದೇಶದ ಜನತೆಗೆ ಅರ್ಥ ಆಗ್ತದೆ. ಸೊ ಇವತ್ತು ನಿಜವಾಗ್ಲೂ ಚರ್ಚೆ ಆಗ್ಬೇಕಾಗಿರ್ತಕ್ಕಂಥದ್ದು ಏನು, ಇದು ಭಾರತ ಮತ್ತೆ ರಷ್ಯಾದ ಬೈಲ್ಯಾಟ್ರಲ್ ಟೈಸ್ ಅನ್ನ ಶುರು ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಅಂದಿನ ಕಾಂಗ್ರೆಸ್ ಪ್ರಧಾನಮಂತ್ರಿಗಳ ಸಂದರ್ಭ ಇದರಲ್ಲಿ ಸೊ ನೆಹರು ಅವರ ಟೈಮಲ್ಲೇ ಇದನ್ನ ನಾವು ಸ್ಥಾಪನೆ ಮಾಡಿದ್ವಿ. ಅದಾದ ನಂತರ ಏನು ಇಂದಿರಾ ಗಾಂಧಿ ಅವರು ನೈನ್ಟೀನ್ ಸೆವೆಂಟಿ ಸೆವೆಂಟೀಸಲ್ಲಿ ಇಂದಿರಾ ಗಾಂಧಿ ಅವರು ಮತ್ತು ಅದರಿಂದ ಹಿಂದೆ ಇದ್ದಂಥ ಜವಾಹರ್ ಯಾರು ಶಾಸ್ತ್ರಿ ಅವರು ಕೂಡ ಈ ಬೈಲ್ಯಾಟ್ರಲ್ ಟೈಸನ್ನು ಆಲ್ರೆಡಿ ಮಾಡಿದ್ರು. ಬಟ್ ಆ ಕಾಲಕ್ಕೆ ಭಾರತ ಮತ್ತು ಬೇರೆ ಬೇರೆ ಏನು ಜಿಯೋ ಪೊಲಿಟಿಕಲ್ ಸಿಚುವೇಶನಲ್ಲಿ ರಷ್ಯಾದ ಅವಶ್ಯಕತೆ ಇತ್ತು, ಅದು ಗುಡ್. ರಷ್ಯಾ ಈಗಲೂ ನಮ್ಮ ಏನು ಮಿತ್ರರಾಗಿದ್ದಾರೆ, it's continued. But ನಿಜವಾಗ್ಲೂ ನಾವು ಯಾವ ಎರಡು ವಿಚಾರದಲ್ಲಿ ಒಂದು ಏನು ಫ್ರೆಂಡ್ಶಿಪ್ ಬೇರೆ, ವ್ಯಾಪಾರ ಬೇರೆ, ನಾವು ಬೈಲಾಟ್ರಲ್ ಟೈಸ್ ಬೇರೆ, ಎಕನಾಮಿಕ್ ಟೈಸ್ ಬೇರೆ. ಇವತ್ತು ನಿಜವಾಗ್ಲೂ ಭಾರತ ಮತ್ತು ರಷ್ಯಾದ ನಡುವೆ ಎಕನಾಮಿಕ್ ಟೈಸ್ ನಡೀತಾ ಇಲ್ಲ. ನಮ್ಮ ಭಾರತ ದುಡ್ಡನ್ನು ಆ ರಷ್ಯಾಗೆ ಕೊಟ್ಟು ರಷ್ಯಾದ ಎಕನಾಮಿಯನ್ನು ನಾವು ಬೆಳೆಸ್ತಾ ಇದ್ದೀವಿ. ಇವತ್ತು ರಷ್ಯಾದಲ್ಲಿ ಅಧಪತನಕ್ಕೆ ಹೋಗಿರ್ತಕ್ಕಂಥ ಎಕನಾಮಿಸ್ ಎಕನಾಮಿಕ್ ಕ್ರೈಸಿಸನ್ನು, ರಷ್ಯಾದ ಎಕನಾಮಿಕ್ ಕ್ರೈಸಿಸನ್ನು ನಾವು ಸರಿಪಡಿಸ್ತಾ ಇದ್ದೀವಿ. ನಮ್ಮ ಎಕನಾಮಿಕ್ ಕ್ರೈಸಿಸನ್ನು ರಷ್ಯಾ ಸರಿಪಡಿಸ್ತಾ ಇಲ್ಲ. ಈಗ ಮಾನವ ಹೇಳ್ತ ಕೇಳಿಸ್ಕೊಳ್ಳಿ, ನಾನು ಹೇಳ್ತಾ ನಾನು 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 ಹೇಳೋದ್ ಬಿಟ್ಟು ಒಂದ್ ನಿಮಿಷ ನೋಡಿ ಪ್ರಭು, ಒಂದ್ ನಿಮಿಷ ಪ್ಲೀಸ್, ಮಾತಾಡಕ್ಕೆ ಅವಕಾಶ ಕೊಡಿ ಒಂದ್ ನಿಮಿಷ.
ಅಂದ್ರೆ ಅಲ್ಲ, ತಾವು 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 ಇದ್ದಾಗ ಹಾಗಾದ್ರೆ ಎಲ್ಲ ಎಲ್ಲ ಇಲ್ಲೇ ಎಲ್ಲ ಇಲ್ಲೇ ಬೆಳೀತಾ ಇತ್ತಾ? ಎಲ್ಲ ಇಲ್ಲೇ ಬೆಳೀತಾ ಇದ್ರಿ, ಎಲ್ಲ ಇಲ್ಲೇ ತಯಾರಾಗ್ತಾ ಇತ್ತು.
ಸೊ ಯಾಕೆ ಅಂತ ಹೇಳಿದ್ರೆ ಭಾರತ ರಷ್ಯಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು ಕೇವಲ four point eight eight billion ಮಾತ್ರ, ಇಂಪೋರ್ಟ್ ಮಾಡ್ತಾ ಇರೋದು ಅರವತ್ತ ಎಂಟು ಅರವತ್ತೈದು ಬಿಲಿಯನ್.
ಎಸ್, ಕರೆಕ್ಟ್, ಶತಕೋಟಿ, ಹೌದು.
ಅಂದ್ರೆ ನೈಂಟಿ ಪರ್ಸೆಂಟು ನಾವೇನು ಎಕನಾಮಿಕ್ ಟೈಸ್ ಅನ್ನು ಮಾಡ್ತಾ ಇದ್ದೀವಿ ರಷ್ಯಾ ಜೊತೆ, ಅದು ಕೇವಲ ಇಂಪೋರ್ಟ್ ಮಾತ್ರ. ಆ ಇಂಪೋರ್ಟ್ ಅಂದ್ರೆ ಇಂಡೈರೆಕ್ಟ್ ಆಗಿ ಇವತ್ತು ಏನು ಮೋದಿ ಅವರು ಹೇಳ್ತಾ ಇದ್ದಾರೆ, we are ಏನು ಎಕನಾಮಿಕ್ ಟೈಸ್, ಈಗ ನಾವು ಇದನ್ನ ಟೈಸ್ ಮಾಡ್ತಿದ್ವಿ ಅಂದ್ರೆ ಭಾರತದ ದುಡ್ಡನ್ನ, ಭಾರತೀಯರ ದುಡ್ಡನ್ನ ರಷ್ಯಾಗೆ ತೆಗೆದುಕೊಂಡು ಹೋಗಿ ಕೊಟ್ಟು ರಷ್ಯಾದ ಎಕನಾಮಿಯನ್ನ ಸರಿ ಮಾಡ್ತಾ ಇರ್ತಕ್ಕಂಥದ್ದು ಮೊದಲನೇ ಪಾಯಿಂಟು.
Yes sir,
S, ಒಂದ್ ನಿಮಿಷ ಇರಿ, ನೀವು ಇದನ್ನ ನೀವು ಎರಡು ನಿಮಿಷದಲ್ಲಿ ಮಾತಾಡಿದ್ರೆ ನಾನು ನಾನು ಅಲ್ಲಲ್ಲ ಕೇಳಿಸ್ಕೊಳ್ಳಿ, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೀವು ಒಂದ್ ನಿಮಿಷ ಮಾತಾಡ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪ್ರಭು, ಅಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನೀವು ಆಮೇಲೆ ಕರೀರಿ.
ಬರ್ತೀನಿ ಸರ್, ಬರ್ತೀನಿ. ಇನ್ನು ಇನ್ನೊಬ್ರಿಗೆ ಎಷ್ಟಿದ್ದಾರೆ ಇನ್ನೊಬ್ರಿಗೆ ಎಷ್ಟಿದ್ದಾರೆ ನಾನು ಬರ್ತೀನಿ, ವಾಪಸ್ ಬರ್ತೀನಿ, ವಾಪಸ್ ಬರ್ತೀನಿ ಸರ್, ವಾಪಸ್ ಬರ್ತೀನಿ. ಎಸ್, ಹ್ಞೂ, ನೋ ನೋ ಮಾಡಿ ಮಾಡಿ ಕಂಟಿನ್ಯೂ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ ಸರ್, ಕಂಟಿನ್ಯೂ ಮಾಡಿ.
ನೀವು ದಯವಿಟ್ಟು ಮಾತಾಡಕ್ಕೆ ಕರೆದ್ಬಿಟ್ಟು ನೀವು ಮಾತಾಡಿಲ್ಲ ಅಂತಂದ್ರೆ ನಾವು ದಯ ಏನಕ್ಕೆ ಡಿಬೇಟಿಗೆ ಬರಬೇಕು? ಮತ್ತೆ ದಯವಿಟ್ಟು ವೆಯ್ಟ್ ಮಾಡಿ, ಯಾಕೆ ನಾನು ಲಾಸ್ಟ್ ಟೈಮು ಕೂಡ ವೆಯ್ಟ್ ಮಾಡಿದ್ದೇನೆ.
ಎಸ್,
ಸೊ ಸಿ ಹಾಗಾಗಿ ಇವತ್ತು ಭಾರತದ ಭಾರತೀಯರ ದುಡ್ಡನ್ನು ತೆಗೆದುಕೊಂಡೋಗಿ ರಷ್ಯಾದ ಎಕನಾಮಿಯನ್ನ, ಬಿದ್ದೋಗಿರ್ತಕ್ಕಂಥ ಎಕನಾಮಿನ ಮೇಲೆತ್ತಿ ನಾವು ಏನೋ ಮಾಡ್ತಾ ಇದೀವಿ ಅಂತ ತೋರಿಸುವಂಥ ಪ್ರಯತ್ನ ಮಾಡ್ತಾ ನಡೀತಾ ಇದೆ, ಅದಿರಲಿ, ಅದು ಬೇರೆ ವಿಚಾರ.
ಇಲ್ಲ ಹೇಳಿ ಹೇಳಿ.
ಬಟ್ ನಿಜವಾಗ್ಲೂ ಭಾರತ ಮತ್ತೆ ಭಾರತಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ಏನು, ಇವರೇ ಹೇಳಿರ್ತಕ್ಕಂಥ ಆತ್ಮನಿರ್ಭರ ಭಾರತ ಬೇರೆ ಮಾತಾಡ್ತಾ ಇದ್ರಲ್ಲ, ಇವತ್ತು ಭಾರತ ಮತ್ತೆ ಅಮೆರಿಕಾದ ನಡುವೆ ಭಾರತ ಎಂಬತ್ತು ಬಿಲಿಯನ್ ಏಯ್ಟಿ ಸಿಕ್ಸ್ ಬಿಲಿಯನ್ ಅನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು.
ಏಯ್ಟಿ ಸಿಕ್ಸ್ ಬಿಲಿಯನ್ ಅನ್ನು ಅಂದ್ರೆ ಎಷ್ಟು ಇಂಡಸ್ಟ್ರಿಗಳು ಭಾರತದಲ್ಲಿರ್ತಕ್ಕಂಥ ಲಕ್ಷಾಂತರ ಉದ್ಯೋಗಗಳನ್ನ ಇಂಡೈರೆಕ್ಟ್ ಆಗಿ ಇವತ್ತು ಟ್ರಂಪ್ ಟ್ಯಾಕ್ಸ್ ಇಂದ ಹಾಳಾಗ್ತಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಮೋದಿ ಅವರ ವೈಫಲ್ಯ. ಅಂದ್ರೆ ಲಕ್ಷಾಂತರ ಉದ್ಯೋಗಗಳು ಕಳೆದೋಗ್ತಾ ಇದೆ, ಲಕ್ಷಾಂತರ ಕಂಪ್ನಿಗಳು ಇವತ್ತು ಮುಚ್ಚೋಗುವಂತ ಪರಿಸ್ಥಿತಿ ಬಂದಿದೆ. ಎಂಬತ್ತಾರು billion, not a small amount, ಎಂಬತ್ತಾರು ಬಿಲಿಯನ್ ಅನ್ನು ಎಕ್ಸ್ಪೋರ್ಟ್ ಮಾಡೋದನ್ನ ನೀವು ಗಮನ ಹರಿಸದೆ ಅಷ್ಟು ದೊಡ್ಡ ಕಂಪನಿಗಳನ್ನ, ಅಷ್ಟು ಎಂಪ್ಲಾಯ್ಮೆಂಟ್ ಅನ್ನು ಜನರೇಟ್ ಮಾಡ್ತಕ್ಕಂಥ ಒಂದು ಕಂಟ್ರಿ ಜೊತೆ ನೀವು ರಿಲೇಶನ್ಶಿಪ್ ಇಲ್ದಿರ ಕೇವಲ ನಾಟಕ ಮಾಡೋಕ್ಕೋಸ್ಕರ ನೀವು ಇನ್ಯಾವುದೋ ದೇಶದ ಎಕನಾಮಿ ಮಾಡೋಕ್ಕೆ, ಎಕನಾಮಿನ ಸರಿಪಡಿಸೋಕ್ಕೋಸ್ಕರ ಭಾರತೀಯರ ದುಡ್ಡನ್ನು ತಗೊಂಡೋಗಿ ನೀವು ಅಲ್ಲಿ ಹಾಕ್ತಿದ್ದೀರಲ್ಲ, ಇದ್ರ ಬಗ್ಗೆ ನಮ್ಮ ಆಕ್ರೋಶ ಇರ್ತಕ್ಕಂಥದ್ದು. ಆದ್ರೆ ನೀವು ನಿಜವಾಗ್ಲೂ ಏನು ಮಾಡ್ತಾ ಇದ್ದೀರಿ? ಯಾಕೆ ನೀವು ಆತ್ಮನಿರ್ಭರ ಭಾರತ ಅಂತ ಹೇಳಿದ್ರಿ, ಯಾಕೆ ಇನ್ನೂ ninety percent of the electronics just ಕರ್ಕೊಂಬಂದು assemble ಮಾಡ್ತಾ ಇದ್ದೀರಿ ಇಲ್ಲಿ ಇಂಪೋರ್ಟ್ ಮಾಡ್ಕೊಂಡು? ಯಾಕೆ ಫಾರ್ಮಸ್ಯೂಟಿಕಲ್ ರಾ ಮಟೀರಿಯಲ್ಸ್ ಅಂತ ತರ್ತಾ ಇದ್ದೀರಿ?
ಅಲ್ಲ ಸರ್, ಅದೇ ಅದೇ ಪ್ರಶ್ನೆ ಮಾಡಿದ್ರೆ ಎಪ್ಪತ್ತು ವರ್ಷ ನೀವಿದ್ರಲ್ಲ, ನೀವೇನ್ ಮಾಡಿದ್ರಿ ಅಂತ ಕೇಳ್ತಾರೆ, ಹಂಗೆ ಕೇಳ್ತಾರೆ ಸರ್.
ನಾವು ಈ ರೀತಿ ಒಂದು ನಿಮಿಷ ಒಂದು ನಿಮಿಷ ಈ ದೇಶದಲ್ಲಿ ಫಸ್ಟ್ ಚಿಪ್ ಅನ್ನು ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಈ ದೇಶಕ್ಕೆ ಏನ್ ಇವತ್ತು ಹೇಳ್ತಾ ಇದ್ದಾರೆ semiconductor P L I scheme ಆಕ್ಸ್ಗೆ fail ಆಯ್ತು, ಸೆವೆಂಟಿ ಫೈವ್ ಬಿಲಿಯನ್ ಕೊಡ್ತೀವಿ ಅಂತ ಹೇಳಿದ್ರು. ಸೆವೆಂಟಿ ಫೈವ್ ಬಿಲಿಯನ್ ಅಲ್ಲ, ಇಲ್ಲಿವರೆಗೂ ಒಬ್ರು ಕೂಡ ಬಂದಿಲ್ಲ. ಆದ್ರೆ ಈ ದೇಶದ ಮೊದಲ ಚಿಪ್ ಅನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಚಂಡೀಗಢದಲ್ಲಿ ನಾವು ಒಂದು ಫ್ಯಾಬ್ರಿಕೇಶನ್ ಯೂನಿಟ್ ಅನ್ನ ನೈನ್ಟೀನ್ ಸೆವೆಂಟೀನ್ ಅಲ್ಲೇ ಮಾಡಿದ್ವಿ. ಅಂದ್ರೆ ನಾವು ಭಾರತಕ್ಕೆ ಬೇಕಾಗಿರ್ತಕ್ಕಂಥ ಭವಿಷ್ಯದ ಭಾರತವನ್ನ ನಾವು ಕಟ್ಟಬೇಕಾಗಿದ್ದರೆ ನಾವು ಆಲ್ರೆಡಿ ಕಟ್ಟಿದ್ದೇವೆ. ಬಟ್ ನಮ್ಮ ಬಿಜೆಪಿ ವಕ್ತಾರ ಎರಡು ವಿಚಾರ ಮಾತಾಡ್ತಾ ಇದ್ರು, ಏನಂತ ಬಡತನ ರೇಖೆಯನ್ನು ತಂದಿದ್ವಿ ಅಂತ ಹೇಳಿ. ನೀವು ಜಿ ಡಿ ಪಿ ಎಲ್ಲ ಸ್ವಾಮಿ ನೀವು ಮಾತಾಡ್ಬೇಕಾಗಿರೋದು ಜಿ ಡಿ ಪಿ ನಮ್ಮ ದೇಶದಲ್ಲ.
ಓಕೆ,
ಏನು ನೆಲದಲ್ಲಿ ನೆಲದಲ್ಲಿ ಈ ಒಬ್ಬ ಮರದ ಏನು ಮೇಲ್ ನಿಂತಿರ್ತಾನೆ, ಹತ್ತಡಿ ಮೇಲಿರ್ತಾನೆ, ನಾನು ಕೆಳಗಡೆ ನಿಂತ್ಕೊಂಡು ಆರ್ದೆ ಆರ್ದೆ ಮೂರಡಿ ಅನ್ನೋದಲ್ಲ.
ಹ್ಞೂ
ನೀವು ಭಾರತದ ಎಕನಾಮಿ ಹಾಳಾಗಿರೋದಕ್ಕೋಸ್ಕರ ಏನು ಟ್ವೆಂಟಿ ಒನ್ ಏನೋ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ಇಪ್ಪತ್ತ ಮೂರರವರೆಗೆ ಏನು ಎಕನಾಮಿ ಕುಸಿದು ಹೋಗಿತ್ತು ಅದನ್ನ ಸ್ವಲ್ಪ ಚೇತರಿಕೆ ಕಂಡಿದೆ. ಆದ್ರೆ ನಿಜವಾಗ್ಲೂ ನಮ್ಮ ಜಿ ಎಸ್ ಡಿ ಪಿ ಎಲ್ಲ ನೀವು ಮಾಡ್ತಾ ಇರೋದು ಏನು ಜನ ಬಡ ಜನರಿಗೆ ದುಡ್ಡು ಬರ್ತಾ ಇಲ್ಲ, ನೀವು ಇಂಡಿವಿಜುವಲ್ ಏನು ಏನು ಪರ್ ಕ್ಯಾಪಿಟಲ್ ಇನ್ಕಮ್ ಇನ್ಕ್ರೀಸ್ ಆಗ್ತಾ ಇಲ್ಲ. ಬೇರೆ ದೇಶದ ಜಿ ಡಿ ಪಿ ಅಂತ ಹೇಳಿದ್ರೆ ಪರ್ ಕ್ಯಾಪಿಟಲ್
ಬರ್ತೀನಿ
Sir, can can I tell?
income increase ಆಗ್ತಾ ಇದೆ.
ನನಗೆ ಹತ್ತು
ಬರ್ತೀನಿ ಸರ್,
ಭಾರತದ
ಸೆಕೆಂಡ್ ಟೈಮ್ ಕೊಡಿ.
ಬರ್ತೀನಿ ಸರ್, ಬರ್ತೀನಿ.
ಭಾರತದ ಇದು ಎಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ?
ಅಲ್ಲಲ್ಲ, ಅವರು ಸುಳ್ಳು ಹೇಳೋದ ನಾವು ಕೇಳಲಿಕ್ಕಾಗಲ್ಲ.
ಬಡವರು ಬಡವರಾಗೇ ಇದ್ದಾರೆ.
ಹ್ಞೂ
ಬಡವರು ಆಯ್ತು ಆಯ್ತು ಅಲ್ಲ, ಆಮೇಲೆ ಮಾತಾಡಿ ಒಂದ್ ನಿಮಿಷ ವೇಟ್, ಆಮೇಲೆ ಮಾತಾಡಿ ಒಂದ್ ನಿಮಿಷ.
ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟಿದೆ, ಜಿ ಡಿ ಪಿ ಎಷ್ಟಿದೆ ನಾನು ಹೇಳ್ತೀನಿ. ದಯವ ಅವಕಾಶ ಕೊಡಿ ದಯಮಾಡಿ.
ಬರ್ತೀನಿ ಬರ್ತೀನಿ ಸರ್.
ನಾನೇ ನಾನು ಒಂದು ಲಾಸ್ಟ್ ಟೆನ್ ಸೆಕೆಂಡ್ಸ್. ನೀವು ಹಾಗಿದ್ರೆ ಭಾರತದ ಬಡವರೆಲ್ಲ ಇದಾಗಿದ್ದಾರೆ ಅಂದ್ರೆ ಯಾಕೆ ಸ್ವಾಮಿ ಈಗಲೂ ಅಕ್ಕಿ ಕೊಡ್ತೀನಿ ಅಂತ ಹೇಳಿ ಬಡಾಯಿ ಕೊಚ್ಕೋತಾ ಇದ್ದೀರಿ? ನಿಲ್ಸಿ ಹಾಗಾದ್ರೆ. ಅಂದ್ರೆ ನೀವೇ ಇಂಡೈರೆಕ್ಟ್ ಆಗಿ ಒಪ್ಕೊಂಡಿದ್ದೀರಿ ಭಾರತ ಇನ್ನೂ ಬಡತನ ರೇಖೆಯಿಂದ ಮೇಲ್ ಬಂದಿಲ್ಲ ಅಂತ ಹೇಳಿ.
ಸರ್, ಹತ್ತು ಸೆಕೆಂಡ್ ಟೈಮ್ ಕೊಡಿ ದಯಮಾಡಿ. ನೋಡಿ, ಪರ್ ಕ್ಯಾಪಿಟಲ್ ಇನ್ಕಮ್ ಬಗ್ಗೆ ಮಾತನಾಡಿದ್ರು. ನೋಡಿ, ಪರ್ ಕ್ಯಾಪಿಟಲ್ ಇನ್ಕಮ್ ಇವತ್ತು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಎಂಬತ್ತ ಆರು ಸಾವಿರ ಇತ್ತು.
ಸರ್ ಬರ್ತೀನಿ ಬರ್ತೀನಿ ಸರ್, ಒಂದೇ ನಿಮಿಷ.
ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎರಡ್ ಸಾವಿರದ ಹನ್ನೆರಡು ಸಾವಿರ ಇದೆ.
ಎಸ್ ಸರ್, ಎಸ್, ಖಂಡಿತ ಅದು ಅಂಕಿಅಂಶ ಕೇಳ್ತೀನಿ ಕೇಳ್ತೀನಿ.
ಸುಮ್ ಸುಮ್ಮನೆ ಸುಳ್ಳು ಹೇಳೋದು ಬೇಡ.
ಏ ಬರ್ತೀನಿ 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 ಸರ್, ದಿಲೀಪ್ ಸರ್ ಬರ್ತೀನಿ, ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಸರ್, ಇನ್ನೊ ಇನ್ನೊಬ್ಬರು ಗೆಸ್ಟ್ ಇದ್ದಾರೆ, ಬರ್ತೀನಿ ಖಂಡಿತ.
ನಾನು ಅದು ಮತ್ತೆ ಜಿ ಡಿ ಪಿ ರೇಟ್ ಎರಡ್ ಸಾವಿರದ ಎರಡ್ ಸಾವಿರದ ಹದಿನಾಲ್ಕಲ್ಲಿ two point zero four trillion ಇತ್ತು, ಇವತ್ತು ನಾಲ್ಕು ಪಾಯಿಂಟ್ ಎರಡು ಟ್ರಿಲಿಯನ್ ಇದೆ.
ಎಸ್, ಅಂಕಿಅಂಶ ಇಲ್ಲ, ಖಂಡಿತ ಖಂಡಿತ ಬರ್ತೀನಿ ಸರ್.
ದಯಮಾಡಿ ಏನೇನೋ ಸುಳ್ಳು ಹೇಳೋದು ಬೇಡ, ಅಂಕಿಅಂಶ ಪ್ರಕಾರ ಮಾತಾಡಲಿ.